ಹರೇ ಕೃಷ್ಣ. ಎಲ್ಲರಿಗೂ Bhagirati Balaga ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ನಾನು Jayashree. ಕಾರ್ತಿಕ ಮಾಸ ದೇವತೆಗಳಿಗೂ ಪ್ರಿಯವಾದ, ದೇವರ ಅನುಗ್ರಹದಿಂದ ತುಂಬಿರುವ ಪವಿತ್ರ ಕಾಲ. ಈ ಮಾಸದಲ್ಲಿ ದೀಪ, ದಾನ, ಸ್ನಾನ, ಜಪ, ತಪ ಎಲ್ಲವೂ ಅಸಂಖ್ಯ ಪುಣ್ಯಫಲ ನೀಡುತ್ತವೆ ಎಂಬುದು ಎಲ್ಲ ಶಾಸ್ತ್ರಗಳ ಸಾರ. ಆದರೆ ಈ ಕಾರ್ತಿಕ ಮಾಸ ಮತ್ತು ಅದರಲ್ಲಿನ ಏಕಾದಶಿಯ ಮಹತ್ವ ಏಕೆ ಅಷ್ಟೊಂದು ಶ್ರೇಷ್ಠವೆಂದು ನಿಮಗೆ ಗೊತ್ತಾ? ಒಮ್ಮೆ ಶ್ರೀಕೃಷ್ಣ ಮತ್ತು ಸತ್ಯಭಾಮೆಯ ಮಾತುಕತೆಯು ವೈಕುಂಠದ ಅಮೂಲ್ಯ ರಹಸ್ಯವನ್ನು ಬಹಿರಂಗಪಡಿಸಿತು. ಸತ್ಯಭಾಮೆಯು ಭಗವಂತನನ್ನು ಕೇಳಿದಳು, ಹೇ ಸ್ವಾಮಿ, ಏಕಾದಶಿ ಮತ್ತು ಕಾರ್ತಿಕ ಮಾಸ ಇಷ್ಟು ಶ್ರೇಷ್ಠವೆಂದರೆ ಅದರ ಹಿಂದೆ ಕಾರಣವೇನು ಎಂದು. ಆಗ ಭಗವಾನ್ ಶ್ರೀಕೃಷ್ಣನು ಪೌರಾಣಿಕ ಕಥೆಯೆಂದು ಹೇಳುತ್ತಾನೆ. ಅದೇ ಶಂಖಾಸುರನ ಕಥೆ, ದೇವತೆಗಳು ಕಳೆದುಕೊಂಡ ವೇದಗಳ ಕಥೆ ಮತ್ತು ಮತ್ಸ್ಯಾವತಾರದ ಮಹಿಮೆ. ಈ ಅಧ್ಯಾಯವು ಕೇವಲ ಒಂದು ಪೌರಾಣಿಕ ಘಟನೆ ಅಲ್ಲ, ಇದು ಕಾರ್ತಿಕ ಮಾಸದ ಹಿಂದಿನ ದೈವೀ ಶಕ್ತಿಯ ಸಾರಾಂಶ. ಯಾವಾಗ ದೇವತೆಗಳೂ ಸಹ ಶರಣು ಹಿಡಿಯಬೇಕಾದಾಗ, ಯಾವಾಗ ವೇದಗಳಿಗೂ ಆಶ್ರಯ ಬೇಕಾದಾಗ ಭಗವಂತ ಸ್ವತಃ ಅವತಾರ ತಾಳಿದನು. ಆ ಅವತಾರದಿಂದಲೇ ಕಾರ್ತಿಕ ಮಾಸದ ಮಹಿಮೆ ಪ್ರಕಾಶಮಾನವಾಯಿತು. ಈ ದಿನದಿಂದಲೇ ಏಕಾದಶಿ ತಿಥಿ ಎಲ್ಲ ತಿಥಿಗಳಿಗಿಂತ ಶ್ರೇಷ್ಠವಾದದ್ದು. ಆ ದಿನದಿಂದಲೇ ಕಾರ್ತಿಕ ಮಾಸ ಎಲ್ಲ ಮಾಸಗಳಿಗಿಂತ ಪವಿತ್ರವಾದದ್ದು. ಈ ಅಧ್ಯಾಯದ ಸಾರ: ದೇವರನ್ನು ತಲುಪಲು ಸುಲಭವಾದ ದಾರಿ ಭಕ್ತಿ ಮತ್ತು ವ್ರತಾಚರಣೆ. ತಪಸ್ಸು, ಯಾತ್ರೆ, ದಾನಗಳಿಗಿಂತಲೂ ಫಲದಾಯಕವಾದುದು ಕಾರ್ತಿಕ ಮಾಸದ ವ್ರತ ಮತ್ತು ಏಕಾದಶಿ. ಮತ್ತು ಈ ಪವಿತ್ರ ವ್ರತದಿಂದಲೇ ನಾವು ವೈಕುಂಠಕ್ಕೆ ಹತ್ತಿರವಾಗುತ್ತೇವೆ. ಸೂತ ಪುರಾಣಿಕರು ಮತ್ತೆ ಮುಂದುವರೆಸಿದರು. ಸತ್ಯಭಾಮೆ ಪತಿಯನ್ನು ಕುರಿತು, ಹೇ ಪ್ರಾಣೇಶ್ವರ, ನೀನೇ ಕಾಲಸ್ವರೂಪನಾಗಿರುವೆ, ಎಲ್ಲ ಜೀವಿಗಳ ಅಂತರಾತ್ಮನೂ ನೀನೇ. ಹೇ ಸ್ವಾಮಿ, ತಿಥಿಗಳಲ್ಲಿ ಏಕಾದಶಿ, ಮಾಸಗಳಲ್ಲಿ ಕಾರ್ತಿಕ ಬಹುಶ್ರೇಷ್ಠ ಎಂದು ಹೇಳಿರುವೆಯಲ್ಲ, ಇದಕ್ಕೆ ಕಾರಣವೇನು? ದಯಮಾಡಿ ತಿಳಿಸು ಎಂದು ಪ್ರಾರ್ಥನೆ ಮಾಡಿದಳು. ಆಗ ಶ್ರೀಕೃಷ್ಣನು ಹೀಗೆ ಹೇಳಿದನು, ಸತ್ಯ, ನೀನು ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿರುವೆ. ಇದನ್ನು ಎಲ್ಲರೂ ಅರಿಯಬೇಕು. ಪೂರ್ವದಲ್ಲಿ ಪೃಥು ಚಕ್ರವರ್ತಿಯು ನಾರದರನ್ನು ಇದೇ ಪ್ರಶ್ನೆ ಕೇಳಿದನು. ಆಗ ನಾರದರು ತಿಳಿಸಿದ ವಿಷಯವನ್ನೇ ನಾನು ನಿನಗೆ ಹೇಳುತ್ತೇನೆ. ನಾರದರು ಹಿಂದೆ ಹೀಗೆ ಹೇಳಿದ್ದರು: ಸಮುದ್ರರಾಜನ ಮಗನಾದ ಶಂಖನೆಂಬ ರಾಕ್ಷಸನು ಮೂರು ಲೋಕಗಳಿಗೂ ಆತಂಕಪ್ರಾಯನಾಗಿದ್ದ.
ದೇವತೆಗಳ ಮೇಲೆ ಆತನು ಹರಿಹಾಯುತ್ತಿದ್ದನು. ಆಗ ದೇವತೆಗಳು ಸ್ವರ್ಗದಿಂದ ಓಡಿ ಹೋಗಿ ತಮ್ಮ ಪತ್ನಿಯರೊಡನೆ ಮೇರು ಪರ್ವತದಲ್ಲಿ ಅವಿತಿಟ್ಟುಕೊಂಡರು. ಆಗಲೂ ಶಂಖನಿಗೆ ಸಮಾಧಾನವಾಗಲಿಲ್ಲ. ದೇವತೆಗಳಿಗೆ ಮಂತ್ರಶಕ್ತಿ ಇದೆ, ಆದ್ದರಿಂದ ಮಂತ್ರಗಳಿಗೆ ಆಧಾರಭೂತವಾದ ವೇದಗಳನ್ನೇ ಅಪಹರಿಸೋಣ ಎಂದು ಅವನು ಯೋಚಿಸಿದನು. ಆಗ ವೇದಾಭಿಮಾನಿ ದೇವತೆಗಳು ಶಂಖ ರಾಕ್ಷಸನಿಂದ ತಪ್ಪಿಸಿಕೊಂಡು ಸಮುದ್ರದ ಒಳಗೆ ಹೋದರು. ಇದನ್ನು ಹೇಗೋ ಅರಿತ ಶಂಖದೈತ್ಯನು ಸಾಗರದಲ್ಲೆಲ್ಲ ತಡಕಾಡಿದನು. ಈ ರೀತಿ ದೇವತೆಗಳು ಭಯಭೀತರಾಗಿ ಹೋದ ಬಳಿಕ ಬ್ರಹ್ಮದೇವನು ಅವರೆಲ್ಲರೊಂದಿಗೆ ವೈಕುಂಠ ಲೋಕಕ್ಕೆ ತೆರಳಿದರು. ಭಗವಾನ್ ಮಹಾವಿಷ್ಣುವು ಯೋಗನಿದ್ರೆಯಲ್ಲಿದ್ದರು. ದೇವತೆಗಳು ಆತನನ್ನು ಯೋಗನಿದ್ರೆಯಿಂದ ಎಬ್ಬಿಸಲು ಪ್ರಯತ್ನಿಸಿದರು. ಶ್ರೀಹರಿಯು ಯೋಗನಿದ್ರೆಯಿಂದ ಎಚ್ಚೆತ್ತನು. ಶ್ರೀಮನ್ನಾರಾಯಣನು, ಮಕ್ಕಳೇ, ನಿಮ್ಮ ಪ್ರಾರ್ಥನೆಯಂತೆ ನಾನು ಯೋಗನಿದ್ರೆಯಿಂದ ಎಚ್ಚೆತ್ತಿದ್ದೇನೆ. ಈ ಸುದಿನವು ಏಕಾದಶಿಯಾಗಿದೆ. ಈ ಕಾರ್ತಿಕ ಏಕಾದಶಿಯನ್ನು ಆಚರಿಸಿದವರಿಗೆ ಸಂಪತ್ತು ಲಾಭವಾಗುವುದು, ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಕಾರ್ತಿಕ ಏಕಾದಶಿಯಂದು ಯಾರು ನನ್ನನ್ನು ಅರ್ಘ್ಯಪಾದ್ಯಗಳಿಂದ ಪೂಜಿಸಿ ವೇದಘೋಷಗಳಿಂದ ನನ್ನನ್ನು ತೃಪ್ತಿಪಡಿಸುವರೋ ಅಂಥವರು ನನಗೆ ಮಾಡುವ ಪೂಜೆ ಅವರನ್ನೇ ಕಾಪಾಡುವುದು. ಅದರಿಂದ ಉಂಟಾಗುವ ಪುಣ್ಯಗಳನ್ನು ಅವರೇ ಅನುಭವಿಸುವ ಸದವಕಾಶ ಒದಗುವುದು. ಇದೀಗ ಮಂತ್ರಬೀಜ ಸಮಾಯುಕ್ತವಾದ ವೇದಗಳು ನೀರಿನಲ್ಲಿ ಮುಳುಗಿದ್ದರೂ ಅಲ್ಲೇ ಅಭಿವೃದ್ಧಿ ಹೊಂದಿದರೂ ಸಹ ನಾನೀಗಲೇ ಮತ್ಸ್ಯಾವತಾರ ತಾಳಿ ಸಮುದ್ರ ಪ್ರವೇಶ ಮಾಡಿ ಶಂಖದೈತ್ಯನನ್ನು ಸಂಹರಿಸಿ ವೇದಗಳನ್ನು ಕಾಪಾಡುತ್ತೇನೆ. ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನ ಮಾಡುವ ಮಾನವನಿಗೆ ಇನ್ನು ಮುಂದೆ ಮಂಗಳವಾಗುವುದು. ಹೇ ಮಹೇಂದ್ರನೇ, ನನ್ನ ಮೂಲಕ ವೈಕುಂಠವನ್ನು, ನಿನ್ನ ಮೂಲಕ ಸ್ವರ್ಗವನ್ನು ಕಾರ್ತಿಕ ಮಾಸ ವ್ರತಾಚರಣೆ ಮಾಡುವ ಮಾನವರು ಪಡೆಯುವರು. ಹೇ ವರುಣನೇ, ಕಾರ್ತಿಕ ಮಾಸ ವ್ರತಾಚರಣೆಯನ್ನು ಮಾಡುವವರಿಗೆ ವಿಘ್ನಗಳನ್ನು ತರದೆ ರಕ್ಷಣೆ ಮಾಡಿ ಸಕಲ ಸಂಪತ್ತುಗಳನ್ನು ಅನುಗ್ರಹಿಸು. ಹೇ ಕುಬೇರ, ಯಾವ ಕಾರ್ತಿಕ ಮಾಸ ಮಹಾತ್ಮೆಯಿಂದ ಭಕ್ತರು ನನ್ನ ಸಾರೋಪ್ಯವನ್ನು ಹೊಂದುವರೋ ಅಂತಹ ಭಕ್ತರಿಗೆ ನೀನು ನನ್ನ ಆಜ್ಞೆಯಂತೆ ಧನ ಧಾನ್ಯ ಸಮೃದ್ಧಿಯನ್ನು ಉಂಟು ಮಾಡು. ಸಕಲ ದೇವತೆಗಳೇ, ಯಾರು ಕಾರ್ತಿಕ ಮಾಸ ವ್ರತವನ್ನು ಜೀವನ ಪೂರ್ತಿ ವಿದ್ಯುಕ್ತವಾಗಿ ಶ್ರದ್ಧಾಭಕ್ತಿಗಳಿಂದ ಆಚರಿಸುತ್ತಾರೋ ಅವರೆಲ್ಲರೂ ನಿಮ್ಮಿಂದಲೂ ಸಹ ಗೌರವಿಸಲ್ಪಡಲಿ. ಮಂಗಳವಾದ್ಯಗಳಿಂದ ನೀನು ನನ್ನನ್ನು ಯೋಗ ನಿದ್ರೆಯಿಂದ ಎಚ್ಚರಿಸಿದ ಈ ದಿನ ಏಕಾದಶಿಗಳಲ್ಲೆಲ್ಲ ಅತ್ಯಂತ ಪ್ರಿಯವಾಗಲಿ. ಆದ್ದರಿಂದ ಕಾರ್ತಿಕ ಮಾಸ ಸ್ನಾನ, ದಾನ ಹಾಗೂ ವ್ರತಾಚರಣೆಗಳಿಂದಲೂ ಏಕಾದಶಿ ಆಚರಣೆಯಿಂದಲೂ ಯಾವ ಫಲವು ದೊರೆಯುತ್ತದೆಯೋ ಅಂತಹ ಫಲವು ಬೇರೆ ಯಾವ ವ್ರತದಿಂದಲೂ ದೊರೆಯಲಾರದು. ನನ್ನ ಸಾನ್ನಿಧ್ಯವನ್ನು ತಲುಪಲು ಸುಲಭವಾದ ಮಾರ್ಗ ಬೇರೊಂದಿಲ್ಲ.
ತಪಸ್ಸು, ದಾನ, ತೀರ್ಥಯಾತ್ರೆ ಇವೆಲ್ಲಕ್ಕಿಂತಲೂ ಅತ್ಯಂತ ಫಲದಾಯಕವಾದ, ಸ್ವರ್ಗಲೋಕಕ್ಕೆ ಸುಲಭ ಮಾರ್ಗವಾದ, ವೈಕುಂಠ ಲೋಕಪ್ರದವಾದ ಈ ಕಾರ್ತಿಕ ಮಾಸ ವ್ರತಾಚರಣೆ ಹಾಗೂ ಏಕಾದಶಿ ವ್ರತಾಚರಣೆಗಳಿಗಿಂತ ಬೇರೊಂದಿಲ್ಲ ಎಂದು ಭಗವಾನ್ ಮಹಾವಿಷ್ಣುವು ದೇವತೆಗಳಿಗೆ ಉಪದೇಶಿಸಿದನೆಂಬಲ್ಲಿಗೆ ಕಾರ್ತಿಕ ಮಾಸ ಮಹಾತ್ಮೆಯ ಮೂರನೆಯ ಅಧ್ಯಾಯವು ಮುಗಿಯಿತು. ಪ್ರಿಯ ಭಕ್ತರೇ, ಭಗವಂತನ ಮಾತುಗಳು ನಿಜದ ವಚನಗಳು. ಯಾರು ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನ ಮಾಡಿ, ದೀಪ ಹಚ್ಚಿ, ದಾನ ಮಾಡಿ ಏಕಾದಶಿ ವ್ರತ ಆಚರಿಸುತ್ತಾರೋ ಅವರು ದೇವರ ಕೃಪೆಗೆ ಅರ್ಹರಾಗುತ್ತಾರೆ. ಅವರ ಜೀವನದಲ್ಲಿ ಮಂಗಳ, ಶಾಂತಿ, ವೈಕುಂಠದ ಮಾರ್ಗಗಳು ಸ್ವತಃ ತೆರೆಯುತ್ತವೆ. ಆದ್ದರಿಂದ ಈ ಕಾರ್ತಿಕ ಮಾಸದಲ್ಲಿ ನಿಮ್ಮ ಮನೆಯಲ್ಲಿ ತುಳಸಿ ದೀಪ ಬೆಳಗಿಸಿ, ಶ್ರೀಹರಿಯನ್ನು ಸ್ಮರಿಸಿ, ಏಕಾದಶಿಯನ್ನು ಆಚರಿಸಿ. ಭಗವಂತನ ಕೃಪೆಯಿಂದ ನಿಮ್ಮ ಜೀವನದ ಕತ್ತಲೆಗಳು ದೂರವಾಗಿ ಧನ, ಧಾನ್ಯ, ಸಂತೋಷ ಎಲ್ಲವೂ ನಿಮ್ಮ ಮನೆ ತುಂಬಲಿ. ಕಾರ್ತಿಕ ಮಾಸ ವ್ರತವೆಂದರೆ ದೇವರನ್ನು ತಲುಪುವ ಬಾಗಿಲು. ಆ ಬಾಗಿಲು ತೆಗೆಯುವುದು ನಮ್ಮ ಭಕ್ತಿ, ನಮ್ಮ ಶ್ರದ್ಧೆ. ಇದು ಕಾರ್ತಿಕ ಮಾಸ ಮಹಾತ್ಮ್ಯದ ಮೂರನೆಯ ಅಧ್ಯಾಯ. ಏಕಾದಶಿಯ ಮಹಿಮೆ, ವೈಕುಂಠದ ದಾರಿಯೂ ಇಲ್ಲಿ ಪ್ರಾರಂಭವಾಗುತ್ತದೆ. ಆದರೆ ಈ ಪವಿತ್ರ ಯಾತ್ರೆಯ ಮುಂದಿನ ಹೆಜ್ಜೆ ಇನ್ನೂ ಉಳಿದಿದೆ. ಭಗವಂತನ ಮತ್ತೊಂದು ಮಹಿಮೆಯು ಹೊಸ ತತ್ವದ ಬೆಳಕು ನಾಲ್ಕನೆಯ ಅಧ್ಯಾಯದಲ್ಲಿ ನಿಮ್ಮನ್ನು ಎದುರು ನೋಡುತ್ತಿದೆ. ತಪ್ಪದೇ ಕೇಳಿ. ನಿಮಗೆ ಇದು ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹರೇ ಕೃಷ್ಣ.